ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ವಿಶೇಷವಾದಂತಹ ಆಷಾಢ ಮಾಸದ ಶುಭ ಶುಕ್ರವಾರ. ಇಂದಿನ ಒಂದು ಶುಕ್ರವಾರದಿಂದ ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಅಷ್ಟೇ ಅಲ್ಲದೆ ಇವರಿಗೆ ಬರುವಂತಹ ಎಲ್ಲ ರೀತಿಯ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಲು ಶಕ್ತಿ ದೊರೆಯುವಂತಹ ಸಮಯ ಇದಾಗಿರುತ್ತದೆ. ಮಾ ದುರ್ಗಾದೇವಿಯ ಆಲಯಕ್ಕೆ ತೆರಳಿ ಮಣ್ಣಿನ ದೀಪವನ್ನು ಅಥವಾ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡುವುದರಿಂದ ಕುಟುಂಬದಲ್ಲಿನ ಆರೋಗ್ಯದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ, ಶತ್ರುಬಾಧೆ, ದೃಷ್ಟಿದೋಷಗಳು ನಿವಾರಣೆಯಾಗುತ್ತದೆ. ಗ್ರಾಮ ದೇವತೆಗೆ ಬೇವಿನ ಸೊಪ್ಪನ್ನು ಅರ್ಪಿಸಿ ನಿಂಬೆಹಣ್ಣಿನ ಹಾರವನ್ನು ನೀಡಿ ನಮಸ್ಕರಿಸಿದರೆ, ಅರಿಶಿಣದ ನೀರಿನಿಂದ ಅಭಿಷೇಕವನ್ನು ಮಾಡಿಸಿದರೆ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತದೆ. ಈ ಒಂದು ಮಾಸದಲ್ಲಿ ಕುಂಕುಮಾರ್ಚನೆ ಮಾಡಿಸುವುದು ಮಾಡಿದರೆ ದುರ್ಗಾ ಮಾತೆಯ ಸಂಪೂರ್ಣವಾದ ರಕ್ಷಣೆ ಅನುಗ್ರಹ ಲಭಿಸುತ್ತದೆ. ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರಿಯವಾದ ಮಾಸಗಳಲ್ಲಿ ಆಷಾಢ ಮಾಸವು ಒಂದಾಗಿದೆ. ಈ ಒಂದು ಮಾಸದಲ್ಲಿ ನಿಮ್ಮ ಮನೆಗೆ ಸಮೀಪವಿರುವಂತಹ ವಿಷ್ಣು ಆಲಯಗಳಲ್ಲಿ, ದೇಗುಲದಲ್ಲಿ ಸೇವೆಯನ್ನ ಮಾಡಬೇಕು. ಅಂದರೆ ದೇವಾಲಯದ ಆವರಣವನ್ನು ನಿಮ್ಮ ಕೈಯಿಂದ ಸ್ವಚ್ಛ ಮಾಡಿ ಮೆಟ್ಟಿಲುಗಳನ್ನು ತೊಳೆದು ಅರಶಿನ ಕುಂಕುಮದ ಬೊಟ್ಟನ್ನು ಇಡಬೇಕು. ಗಿಡ ಮರಗಳಿಗೆ ನೀರನ್ನು ಅರ್ಪಿಸುವುದು, ಬಂದಂತಹ ಭಕ್ತರಿಗೆ ನಿಮ್ಮ ಕೈನಿಂದ ಅನ್ನ ಪ್ರಸಾದ ಹಂಚುವುದು, ಈ ಒಂದು ಕೆಲಸವನ್ನು ಮಾಡಿದರೆ ಆರ್ಥಿಕ ಸಮಸ್ಯೆಗಳು ಬೇಗನೆ ದೂರವಾಗುತ್ತದೆ. ವಿಷ್ಣು ಕೃಪೆ ಬಹಳ ಸುಲಭವಾಗಿ ಪ್ರಾಪ್ತಿಯಾಗುತ್ತದೆ. ಆಷಾಢ ಮಾಸದಲ್ಲಿ ವಾರಾಹಿ ನವರಾತ್ರಿ ಆಚರಣೆ ಮಾಡಬೇಕು. ಈ ಒಂದು ನವರಾತ್ರಿಯನ್ನು ಗುಪ್ತ ನವರಾತ್ರಿ ಎಂದು ಕೂಡ ಕರೆಯಲಾಗುತ್ತದೆ. ಸೂರ್ಯ ಮುಳುಗಿದ ಮೇಲೆ ವಾರಾಹಿ ಅಮ್ಮನವರನ್ನ ವಿಶೇಷ ನಿಯಮಗಳ ಮೂಲಕ ಪೂಜಿಸಿದ್ದೇ ಆದಲ್ಲಿ ನಿಮ್ಮ ಸರ್ವ ಇಷ್ಟಗಳು ಕೂಡ ಎಲ್ಲವೂ ಕೂಡ ನೆರವೇರುತ್ತದೆ ಎಂದು ತಿಳಿಸಲಾಗಿದೆ. ಈ ಒಂದು ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಿಮ್ಮ ಎಲ್ಲ ಇಷ್ಟಾರ್ಥ ಕನಸುಗಳನ್ನು ನೆರವೇರಿಸಿಕೊಂಡು ನಿಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡಬೇಕು. ಅಷ್ಟೇ ಅಲ್ಲದೆ ನೀವು ಮಹಾಶಿವನಿಗೆ ಒಂದು ಪೂಜೆಯನ್ನು ಸಲ್ಲಿಸುವ ಮೂಲಕ ಈ ಒಂದು ವಿಶೇಷವಾದ ಮಾಸದಲ್ಲಿ ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ, ಪಾರ್ವತೀ ದೇವಿಯ ಕೃಪೆಗೆ ಪಾತ್ರರಾಗುತ್ತೀರಾ. ಅಮರತ್ವದ ರಹಸ್ಯವನ್ನು ತಿಳಿದುಕೊಳ್ಳಲು ಗಂಗೆ ಭೂಮಿಗೆ ಉತ್ತರಾಭಿಮುಖದಲ್ಲಿ ಹರಿದು ಬಂದದ್ದು ಇದೇ ಮಾಸದಲ್ಲಿ. ಮಹಾಪತಿವ್ರತೆ ಅನಸೂಯ ದೇವಿ ನಾಲ್ಕು ಸೋಮವಾರಗಳ ಶಿವನ ವ್ರತವನ್ನು ಮಾಡಿದ್ದು ಇದೇ ಆಷಾಢ ಮಾಸದಲ್ಲಿ. ಶುಕ್ರವಾರಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಆಚರಿಸಬೇಕು. ಇನ್ನು ಈ ಒಂದು ಮಾಸದಲ್ಲಿ ಪ್ರತಿನಿತ್ಯವೂ ಈ ಒಂದು ಹನ್ನೆರಡು ನಾಮಗಳನ್ನು ಹೇಳಿಕೊಂಡು ವಾರಾಹಿ ದೇವಿಯನ್ನು ನೆನೆದು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂದು ತಿಳಿಸಲಾಗಿದೆ. ಆ ಒಂದು ಮಂತ್ರಗಳು ಈ ರೀತಿಯಾಗಿದೆ: ಪಂಚಮಿ, ದಂಡನಾಥ, ಸಾಂಗಿತ್ಯ, ಸೋಮೇಶ್ವರಿ, ಸಮಯ ಸಂಕಿತ, ವಾರಾಹಿ, ಶಿವ, ವಾರ್ತಾಳಿ, ಮಹಾಸೇನ, ಪೋರ್ತಾನಿ, ಆಜ್ಞಾಚಕ್ರೇಶ್ವರಿ, ಹಾರಿಗ್ನಿ. ದುರ್ಗಾ ಮಾತೆಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಿ ಈ ಒಂದು ಹನ್ನೆರಡು ಮಂತ್ರಗಳನ್ನು ನೀವು ಸ್ತೋತ್ರ ಮಾಡಿದ್ದೆ ಆದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.